ಎಲ್ಲರಿಗೂ ನಮಸ್ಕಾರ ಮಾಮ್ಸ್. ಟೀಮ್ ಇಂಡಿಯಾದು ಬಂದ್ಬಿಟ್ಟು ಇವತ್ತು ಯಾವ ತರ ಪ್ಲೇಯಿಂಗ್ ಲೆವೆನ್ ಇರ್ತದೆ ಅಂಡ್ ಹಾಗೆ ಯಾರ್ಯಾರು ಲೆವೆನ್ ಅಲ್ಲಿ ಇರ್ತಾರೆ ಅಂಡ್ ಓಡಿಐ ನ ಫಸ್ಟ್ ಮ್ಯಾಚ್ ನ ಕ್ಯಾಪ್ಟನ್ ಯಾರಾಗಿರ್ತಾರೆ ಅಂತೇಳಿ ಬನ್ನಿ ನೋಡ್ಕೊಂಬರೋಣ.
ಟೀಮ್ ಇಂಡಿಯಾದ ಓಡಿಐನ ಕ್ಯಾಪ್ಟನ್ ಆಗಿ ರಾಹುಲ್ ಅವ್ರನ್ನ ಅನೌನ್ಸ್ ಮಾಡಿದ್ದಾರೆ. ಅಂದರೆ ಕೆ ಎಲ್ ರಾಹುಲ್ ಅವ್ರನ್ನ ಕೂಡ ಅನೌನ್ಸ್ ಮಾಡಿದ್ದಾರೆ. ಈ ಸರಿಯ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾದ ಸೀರೀಸ್ನಲ್ಲಿ ಕೆ ಎಲ್ ರಾಹುಲ್ ಅವರು ಓಡಿಐನ ಕ್ಯಾಪ್ಟನ್ ಆಗಿರ್ತಾರೆ. ಆ್ಯಂಡ್ ಹಾಗೆ ಕೆ ಎಲ್ ರಾಹುಲ್ ಓಡಿಐ ಕ್ಯಾಪ್ಟನ್ಸಿಯಲ್ಲಿ ಲೆವೆನ್ ಯಾವ ಥರ ಇರುತ್ತೆ ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಓಪನಿಂಗ್ ಪ್ಲೇಯರ್ ಆಗಿ ರೋಹಿತ್ ಆ್ಯಂಡ್ ಜೈಸ್ವಾಲ್ ಅವರು ಬರೋದು ಹಂಡ್ರೆಡ್ ಪರ್ಸೆಂಟೇಜ್ ಫಿಕ್ಸ್ ಅಂತ ಹೇಳ್ತೀನಿ. ಯಾಕಂದರೆ ಇವ್ರ ಜೋಡಿ ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಚೆನ್ ಚೆನ್ನಾಗಿ ರನ್ ಕೂಡ ಬರುತ್ತೆ. ಆ್ಯಂಡ್ ಹಾಗೆ ಒನ್ ಡೌನ್ ಸ್ಲಾಟ್ನಲ್ಲಿ ಬಂದ್ಬಿಟ್ಟು ಕಿಂಗ್ ಕೊಹ್ಲಿ ಬರ್ತಾರೆ. ಆ್ಯಂಡ್ ಫೋರ್ತ್ ಪ್ಲೇಸ್ನಲ್ಲಿ ಬಂದ್ಬಿಟ್ಟು ರಿಷಬ್ ಪಂತ್, ಅಂದರೆ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿರುವಂಥ ರಿಷಬ್ ಪಂತ್ ಅವರು ಬರೋ ಸಾಧ್ಯತೆ ಇದೆ. ಆ್ಯಂಡ್ ಹಾಗೆ ಫಿಫ್ತ್ ಪ್ಲೇಸ್ನಲ್ಲಿ ಬಂದ್ಬಿಟ್ಟು ಕ್ಯಾಪ್ಟನ್ ಆಗಿರುವಂಥ ರಾಹುಲ್ ಅವರು ಬರ್ತಾರೆ. ಇನ್ನು ಬ್ಯಾಟಿಂಗ್ ಆರ್ಡರ್ ಅಂತಂದರೆ ಇನ್ನು ನಾವು ಆಲ್ರೌಂಡರ್ ಕೋಟಾಗೆ ಬಂದರೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಬಂದ್ಬಿಟ್ಟು ಬಾಲಿಂಗ್ ಕಮ್ ಬ್ಯಾಟಿಂಗ್ ಮಾಡುವಂಥ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಇವರು ಕೂಡ ಇರ್ತಾರೆ. ಆ್ಯಂಡ್ ಹಾಗೆ ರವೀಂದ್ರ ಜಡೇಜಾ ಅವರು, ಅಂದರೆ ಸ್ಪಿನ್ ಬೌಲಿಂಗ್ನ ಡೇಂಜರಸ್ ಬೌಲರ್ ಆಗಿರುವಂಥ ಜಡೇಜಾ ಅವರು ಕೂಡ ಓ ಡಿ I ಸ್ಕ್ವಾಡ್ನಲ್ಲಿ ಅನೌನ್ಸ್ ಆಗಿದ್ದಾರೆ. ಆ್ಯಂಡ್ ಲೆವೆನ್ನಲ್ಲಿ ಕೂಡ ಇವರು ಇವತ್ತಿರ್ತಾರೆ. ಆ್ಯಂಡ್ ಹಾಗೆ ಇವ್ರಿಗೆ ಸಾಥ್ ಕೊಡೋದಕ್ಕೆ ಅಂತೇಳಿ ವಾಷಿಂಗ್ಟನ್ ಸುಂದರ್ ಅವರು ಕೂಡ ಇರ್ತಾರೆ. ಆ್ಯಂಡ್ ಕುಲ್ದೀಪ್ ಯಾದವ್ ಅವರು ಕೂಡ ಲೆವೆನ್ನಲ್ಲಿ ಇರ್ತಾರೆ. ಆದರೆ ಫಾಸ್ಟ್ ಬೌಲಿಂಗ್ನಲ್ಲಿ ಬಂದ್ಬಿಟ್ಟು ಸ್ವಲ್ಪ ಡೌಟ್ ಇದೆ ನನಗೆ. ಯಾಕಂದರೆ ಪ್ರಸಿದ್ಧ ಕೃಷ್ಣ ಅವರು ಆಡ್ಬೋದು ಅಥವಾ ಹರ್ಷಿತ್ ರಾಣಾ ಅವರು ಆಡ್ಬೋದು ಆ್ಯಂಡ್ ಹರ್ಷದೀಪ್ ಸಿಂಗ್. ಇದರಲ್ಲಿ ಬಂದ್ಬಿಟ್ಟು ಹರ್ಷಿತ್ ಹರ್ಷದೀಪ್ ಸಿಂಗ್ ಅವರು ಕೂಡ ಫಿಕ್ಸ್ ಹಂಡ್ರೆಡ್ ಪರ್ಸೆಂಟೇಜ್ ಇರ್ತಾರೆ. ಆ್ಯಂಡ್ ಹಾಗೆ ನನಗೆ ಹರ್ಷಿತ್ ರಾಣಾ ಅಥವಾ ಪ್ರಸಿದ್ಧ ಕೃಷ್ಣ ಅವರ ಮೇಲೆ ಯಾವ ಇವರಿಬ್ಬರಲ್ಲಿ ಒಬ್ಬರು ಯಾರಾದರೂ ಸೆಲೆಕ್ಟ್ ಆಗ್ಬೋದು ಅಂತೇಳಿ ಅನಿಸುತ್ತೆ. ಆ್ಯಂಡ್ ಇವ್ರು ಆಯ್ತಂದರೆ ಈ ಸರಿಯ ಓ ಡಿ I ಸ್ಕ್ವಾಡ್ನಲ್ಲಿ ಬಂದ್ಬಿಟ್ಟು ರಾಹುಲ್ ಅವರು ಕ್ಯಾಪ್ಟನ್ಸಿ ಆಗಿ ಮುಂದುವರ್ತಾರೆ ಅಂತ ಹೇಳ್ಬೋದು ಈ ಸೀರೀಸ್ನಲ್ಲಿ. ಆ್ಯಂಡ್ ಹಾಗೆ ಈ ಸೀರೀಸ್ನ ಯಾರು ಗೆಲ್ತಾರೆ ಅಂತೇಳಿ ನೀವು ಕೂಡ ನೋಡ್ತಾ.
ಟೆಸ್ಟ್.
ಸೀರೀಸ್ನಲ್ಲಿ ಬಂದ್ಬಿಟ್ಟು ಸೌತ್ ಆಫ್ರಿಕನ್ ಟೀಮ್ ನಮಗೆ ಯಾವ ಥರ ಟಕ್ಕರ್ ಕೊಟ್ಟಿತ್ತು ಅಂದರೆ ಟೀಮ್ ಇಂಡಿಯಾಗೆ ಬ್ಯಾಟಿಂಗ್ ಆಡೋದಕ್ಕೇ ಪರದಾಡಿತ್ತು. ಆ್ಯಂಡ್ ಈ ಸಲ ಬಂದ್ಬಿಟ್ಟು team India O D I ಸ್ಕ್ವಾಡ್ನಲ್ಲಿ ಅದೇ ಥರ ಅವರಿಗೆ ಟಕ್ಕರ್ ಕೊಟ್ಟು ರಿವೆಂಜನ್ನು ತಗೋಬೇಕಂತ ನಾನು ಹೇಳ್ತೇನೆ. ಯಾಕಪ್ಪ ಅಂತಂದರೆ ನಮಗೆ ನಮ್ಮ ಹೋಮ್ ಗ್ರೌಂಡ್ನಲ್ಲಿ ನಮಗೆ ಅವಮಾನವಾಗಿದೆ, ಆ ಅವಮಾನದಿಂದ ನಾವು ಎಚ್ಚೆತ್ಕೊಳ್ಬೇಕು. ಆ್ಯಂಡ್ ಹಾಗೆ ನೀವು ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ.